ಹಾಯ್ ಹಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಸೊ ಇಲ್ಲಿ ದೇವರಿಗೆ ನಾವು ತಂಬಿಟ್ಟನ್ನ ಮಾಡ್ತೀವಿ. ತಂಬಿಟ್ಟಿನಲ್ಲಿ ಅಮ್ಮ ಮಾಡೋಕ್ಕೋಗಿತ್ತು, ನಾನು ಅದಾದಮೇಲಿಂದ ಬಂದು ವೀಡಿಯೋನ ಮಾಡಿಕೊಂಡೆ. ಪಾಕ ಎಲ್ಲ ತೆಗ್ದು ಎಲ್ಲ ಮಾಡ್ಕೋತಾಯಿದ್ರು. ಸೊ ನಾನು ಅರ್ಧದಲ್ಲಿ ಬಂದು ವೀಡಿಯೋನ ಮಾಡ್ಕೋತಾ ಇದ್ದೆ. ಇದನ್ನು ಉಪವಾಸ ಇದ್ದು ತಂಬಿಟ್ಟನ್ನ ಮಾಡೋದು. ಅಮ್ಮ ಮತ್ತು ಅಜ್ಜಿ ಇಬ್ಬರು ಉಪವಾಸ ಇದ್ದರು, ನಾನು ಕೂಡ ಅವ್ರ ಜೊತೆಗೆ ಉಪವಾಸನೇ ಇದ್ದೆ. ಅದಾದಮೇಲಿಂದ ಅಮ್ಮ ಬಾ ನೀನೇ ಬಂದು ತಂಬಿಟ್ಟನ್ನ ಕಟ್ಟು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನೇ ಬಂದು ತಂಬಿಟ್ಟನ್ನ ಕಟ್ತಾಯಿದ್ದೆ. ನೋಡ್ತಾಯಿದ್ದೆ, ಆಗಿದೆ ತಂಬಿಟ್ಟು ಕಟ್ಟೋ ಥರ ಆಗಿದೆ ಏನು ಅಂತ ಹೇಳಿ ನೋಡ್ತಾಯಿದ್ದೆ. ಸೊ ಅದಕ್ಕೆ ಅಮ್ಮ ಆಗಿದೆ ಕಟ್ಟು ಅಂತ ಹೇಳಿ ನನಗೆ ಕೊಟ್ಟರು, ನಾನು ಕಟ್ತಾಯಿದ್ದೆ. ಸೊ ಇದು ಭಾನುವಾರದ ಫಸ್ಟ್ ಡೇ, ಅಂದರೆ ಹಬ್ಬದ ಮೊದಲನೇ ದಿನ ಈ ರೀತಿಯಾಗಿ ಸ್ಟಾರ್ಟ್ ಆಗುತ್ತೆ ನಮಗೆ. ತಂಬಿಟ್ಟನ್ನ ಮಾಡಿ ಇಟ್ಟು ಮುಂದಿನ ಕೆಲಸನ ನಾವು ಮಾಡಬೇಕಾಗಿರುತ್ತೆ. ಈಗ ಅಲ್ಲಿ ನಾನು ಮತ್ತು ಅಮ್ಮ ಅಜ್ಜಿ ಮೂರು ಜನನೂ ಸೇರಿಕೊಂಡು ತಂಬಿಟ್ಟನ್ನ ಮಾಡ್ತಾಯಿದ್ದೀವಿ. ಅಜ್ಜಿ ಅಮ್ಮಂಗೆ ಹೇಳ್ಕೊಡ್ತಾಯಿದ್ರು, ಸೊ ಹಿಂಗಿರ್ಬೇಕಾ ಹಂಗಿರ್ಬೇಕಾ ಯಾವ ರೀತಿ ಅಂತ. ಎಣ್ಣೆ ತೊಗೊಂಡು ಅಜ್ಜಿ ಈ ರೀತಿ ಮಾಡು ಅಂತ ನನಗೆ ಹೇಳ್ಕೊಡ್ತಾಯಿದ್ರು. ನಾನು ಅದೇ ರೀತಿ ಅಜ್ಜಿ ಹೇಗೆ ಹೇಳ್ತಾರೋ ಅದೇ ರೀತಿ ಮಾಡ್ತಾಯಿದ್ದೆ. ನಾನು ಅದೇ ತಾನೇ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಅದಕ್ಕೆ ಅಮ್ಮ ನೀನೇ ಕಟ್ಬಾ ಅಂತ ಹೇಳಿ. ನನಗೆ ಅದು ಕಟ್ಟೋಕ್ಕೂ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ನಾನು ಫಸ್ಟ್ ಟೈಮ್ ಕಟ್ಟಿದ್ದು ಅದನ್ನು, ಯಾವಾಗಲೂ ಕಟ್ಟಿರಲಿಲ್ಲ. ಅದಕ್ಕೆ ಅಜ್ಜಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಕಟ್ಟು, ಇಲ್ಲಾಂದರೆ ಅದು ಕೆಳಗಡೆ ಮೆತ್ತಾಗ್ಬಿಡುತ್ತೆ ಅಂತ ಹೇಳಿದ್ರು. ಸೊ ಈ ರೀತಿಯಾಗಿ ಮೂರುದು ದೇವರಿಗೆ ಕಟ್ಟಿದ್ದೀನಿ. ಒಂದು ಉತ್ನಾಳಮ್ಮ, ಒಂದು ಸಿದ್ದಪ್ಪಾಜಿ, ಇನ್ನೊಂದು ಮಾರಮ್ಮ. ಹಾಗೆ ಚಿಕ್ಕ ಚಿಕ್ಕದು ಐದು ಉಂಡೆ ಕೂಡ ಕಟ್ಟಿಡಬೇಕು ನಾವು, ಅದೇ ರೀತಿಯಾಗಿ ಕಟ್ಟಿಡ್ತೀವಿ. ನೋಡ್ತಾ ಇರ್ಬೋದು ಎಷ್ಟು ಪುಟ್ಟ ಪುಟ್ಟ ಆಣಿಯಾಗಿ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿತ್ತು ಕೂಡ ತಂಬಿಟ್ಟು. ಹಾಗೆ ನಾನು ಹೇಗೆ ಕಟ್ಟಿದ್ನೋ ಹಾಗೆ ಕೂತಿತ್ತು. ದೇವರಿಗೆ ತಂಬಿಟ್ಟನ್ನ ಮಾಡಿ ಸೊ ಅದಾದ್ಮೇಲಿಂದ ದೇವಸ್ಥಾನದಲ್ಲೇ ಊಟ ಇರುತ್ತೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಊಟಕ್ಕೆ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು, ಅಮ್ಮ, ಅಜ್ಜಿ ಹಾಗೆ ನಮ್ಮನೆ ಕೆಳಗಡೆಯವರು ಇಷ್ಟು ಜನನೂ ಕೂಡ ಊಟಕ್ಕೆ ಹೋಗಿದ್ವಿ. ಭಾನುವಾರದೊತ್ತು ಯಾ ಪ್ರತಿ ಭಾನುವಾರ ಹಬ್ಬದ ದಿನ ಊಟ ಹಾಕ್ತಾರೆ, ತುಂಬಾ ಚೆನ್ನಾಗಿ ಅಡುಗೆಗಳನ್ನ ಮಾಡ್ತಾರೆ. ಅದಕ್ಕೆ ಹೋಗೋಣ ಅಂತೇಳಿ ಹೋಗಿದ್ದೆ. ನಾನು ಅವತ್ತು ಉಪವಾಸ ಇದ್ದೆ, ಚೌತಿ ಇತ್ತು. ಅದು ಎಲ್ಲ ಅಮ್ಮ ಅವರೆಲ್ಲ ಬೈತಾಯಿದ್ರು, ದೇವ್ರ ಪ್ರಸಾದ ತಿನ್ನಲ್ವಾ ಇವತ್ತೊಂದು ದಿನ ಚೌತಿ ಸ್ಕಿಪ್ ಮಾಡು ಅಂತೇಳಿ. ಆಯಿತು ಅಂತೇಳಿ ನಾನು ದೇವ್ರ ಪ್ರಸಾದ ತಿನ್ನೋಣ ಅಂತ ಹೇಳಿ ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಭಾನುವಾರ ದೇವರಿಗೆ ಅವತ್ತೇ ಕೂಡ ಒಡವೆನ ಹಾಕಿರ್ತಾರೆ. ಸೊ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಎಲ್ಲ ಸಿಕ್ಕಾಪಟ್ಟೆ ಜನ ಇದ್ದರು. ದೇವಸ್ಥಾನದೊಳಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಹಾಗೆ ಈಚೆ ಕಡೆಯೇ ಕೈ ಮುಕ್ಕೊಂಡು ಇಲ್ಲೂ ಕೂಡ ಒಂದು ಚಾಮುಂಡೇಶ್ವರಿನ ಕೂರಿಸಿರ್ತಾರೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹತ್ರದಕ್ಕೆ ಹೋಗಲಿಲ್ಲ ನಾನು, ತುಂಬ ರಶ್ ಇತ್ತು ಅಲ್ಲಿ. ಅದಾದಮೇಲಿಂದ ಡೈರೆಕ್ಟ್ ಊಟಕ್ಕೆ ಬಂದ್ವಿ. ಬಾಳೆ ಎಲೆ ಊಟ ಬಡಿಸ್ತಾರೆ, ತುಂಬಾ ಚೆನ್ನಾಗಿತ್ತು. ಮದುವೆ ಊಟ ಹೇಗಿರುತ್ತೋ ಅದೇ ರೀತಿಯಾಗಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನಮ್ಮ ಲಡ್ಡು ಊಟನೇ ಮಾಡಲಿಲ್ಲ, ಅಲ್ಲಿ ಬರೀ ಸ್ವೀಟ್ಸೇ ತಿಂತಾಯಿದ್ದ. ಮೈಸೂರು ಪಾಕ್ ಮಾಡಿದರು, ಅದನ್ನೇ ತಿಂತಾಯಿದ್ದ. ಅವ್ನಿಗೆ ಅದೇ ತುಂಬಾ ಇಷ್ಟ ಆಗೋಗಿತ್ತು. ಸೊ ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನು ಅಂತ ಹೇಳಿದ್ರೆ ಅವ್ನು ಬೇಡ ಬೇಡ ಅಂತ ಹೇಳ್ತಾ ಸ್ವೀಟೇ ತಿಂತೀನಿ ಅಂತೇಳಿ ಸ್ವೀಟ್ನೇ ತಿಂತಾಯಿದ್ದ. ತುಂಬಾ ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲ. ಸೊ ಎಲ್ಲ ಊಟ ಎಲ್ಲ ಮಾಡಿಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಮನೆಯಲ್ಲಿ ಅಡುಗೆ ಮನೆ ಸಾಮಾನು, ಅಡುಗೆ ಮನೇಲಿ ಯಾವುದೇ ಸಾಮಾನನ್ನ ನಾವು ಜೋಡಿಸೋಲ್ಲ. ಭಾನುವಾರ ಅಂದರೆ ತಂಬಿಟ್ಟನ್ನ ಕಲಸಾದ್ಮೇಲೆ ನಾವು ಭಾನುವಾರ ಎಲ್ಲ ಪ್ರತಿಯೊಂದು ಸಾಮಾನನ್ನು ಅದದ್ರ ಬಾಕ್ಸ್ಗೆ ಅದದ್ರ ಜಾಗಕ್ಕೆ ಹಾಕಿ ಇಡೋದು. ಅಮ್ಮ ಎಲ್ಲನೂ ಕೂಡ ಬಾಕ್ಸ್ನ ತೊಳೆದು ಎಲ್ಲ ಸಜ್ಜ ಮೇಲೆ ಇಟ್ಬಿಟ್ಟಿದ್ರು. ಸೊ ಸಜ್ಜ ಮೇಲಿಂದ ಎತ್ಕೊಂಡು ನಾನೇನು ಮಾಡ್ತಾಯಿದ್ದೆ, ಎಲ್ಲ ಬಾಕ್ಸ್ಗೂ ಸಾಮಾನ ತುಂಬೋಣ ಅಂತೇಳಿ ಎಲ್ಲನೂ ಒಂದು ಕುಕ್ಕೆಲಿ ತುಂಬಿಟ್ಟಿದ್ರು ಸಾಮಾನ. ಅದನ್ನು ಕೂಡ ಎಲ್ಲ ಬಾಕ್ಸ್ಗಳೆಲ್ಲ ತೊಗೊಂಡು ನಾನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೆ. ಪಾಪ ಪಾಪುನ ಅಕ್ಕ ಮನೆಯಲ್ಲೇ ಬಿಟ್ಬಿಟ್ಟು ಹೋಗಿದ್ಲು, ಅಕ್ಕ ಸಿಟಿಗೆ ಹೋಗಿದ್ಲು. ಸೊ ಏನೋ ತರಬೇಕಾಗಿತ್ತು ಅಂತೇಳಿ. ಹಾಗೆ ದೇವರಿಗೆ ನಾವು ಭಾನುವಾರ ಪೂಜೆಲಿ ಹೂನಾರ ಕೊಡ್ತೀವಿ, ನಾನು ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು. ಸೊ ಅದಕ್ಕೆ ಹೂನಾರನೂ ತೊಗೊಂಬರ್ತೀನಿ ಅಂತ ಹೇಳಿ ಅವಳು ಕೂಡ ಹೋಗಿದ್ಲು. ಅಕ್ಕ ಭಾವ ಪಾಪುನು ಕೂಡ ನನ್ನ ನೋಡ್ಕೊಂಡು ಆಟಾಡ್ತಾ ಇದ್ದ, ಏನು ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ ನೋಡ್ತಾ ಇದ್ದ ನನ್ನನ್ನೇ. ಸೊ ಜಶ್ವಿತು ಲಡ್ಡು ಇಬ್ಬರು ಮಲಗಿದ್ರು, ಇಲ್ಲಾಂದರೆ ಪಾಪಕ್ಕೆ ತುಂಬಾ ಕಾಟ ಕೊಡ್ತಾರೆ ಅವರಿಬ್ಬರು. ವಾಕರ್ನ ತಳ್ಳೋದು, ಆ ಕಡೆ ಈ ಕಡೆ ಕರ್ಕೊಂಡು ಹೋಗೋದು ಅವನ್ನ. ಅವನ ಜೊತೆ ಮಾತಾಡ್ಕೊಂಡು ಅವನ ಜೊತೆ ಆಟ ಆಡಿಸ್ಕೊಂಡು ನಾನೇನು ಮಾಡ್ತಾಯಿದ್ದೆ, ಎಲ್ಲ ಸಾಮಾನು ತುಂಬ್ತಾಯಿದ್ದೆ. ಅವ್ನು ನೋಡ್ತಾ ಇದ್ದ ಏನು ಮಾಡ್ತಾರೆ ಇವರು ಅಂತ ಹೇಳಿ. ಅದಕ್ಕೆ ಅವ್ನಿಗೆ ಆಟ ಆಡೋಕ್ಕೆ ಆಟ ಸಾಮಾನು ಸ್ವಲ್ಪ ಕೈ ಕೊಟ್ಬಿಟ್ಟು ಅವ್ನು ಆಟ ಆಡ್ತಾ ಇದ್ದ. ಅಮ್ಮ ಅಲ್ಲಿ ಇವ್ರು ಆಡ್ತಾಯಿದ್ರು, ಅಮ್ಮನ್ನೇ ನೋಡ್ತಾ ಇದ್ದೆ, ನನ್ನ ಎತ್ಕೋತಾರೆ ಅಂತ ಹೇಳಿ. ಅಮ್ಮ ಎತ್ಕೊಳ್ಳಿಲ್ಲ, ನನ್ನ ಕೆಲಸ ಐತೆ ಅಂತ ಹೇಳಿ ಅವ್ನು ನೋಡ್ತಾ ಇದ್ದ ಸುಮ್ಮನೆ. ಯಾರು ಬರ್ತಾರೋ ಅವ್ರ ಕೈನ ನೀಡ್ತಾನೆ ಎತ್ಕೊಳ್ಳಿ ಅಂತ. ನಾವ್ಯಾರು ಎತ್ಕೊಳ್ಳಲ್ಲ, ಅಲ್ಲೇ ಆಟ ಆಡಲಿ ಅಂತ ಹೇಳಿ ಬಿಟ್ಬಿಡ್ತೀವಿ. ಅವ್ನ ಪಾಪ ಸುಮ್ಮನೆ ಆಟ ಆಡ್ತಾ ಇತ್ತು. ಅವ್ನು ಬಿಟ್ಬಿಟ್ಟು ಹೋದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ. ಹೊಟ್ಟೆ ತುಂಬ ತಿನ್ಸಿರ್ಬೇಕು, ಇಲ್ಲಾಂದರೆ ಹೊಟ್ಟೆ ತುಂಬ ಹಾಲು ಕುಡಿಸ್ಬಿಟ್ಟು ಹೋಗಿರಬೇಕು ಅಕ್ಕ. ಸೊ ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಿದ್ದೆ, ಯಾರಿಗೂ ತೊಂದರೆ ಕೊಡ್ತಿರ್ಲಿಲ್ಲ ವಾಕರ್ಗೆ ಹಾಕಿರೋದ್ರಿಂದ. ಅದು ಇದು ಇಟ್ಕೊಂಡು ಎಳೆಯೋದು, ಆದರೆ ಸಿಕ್ಕಾಪಟ್ಟೆ ತುಂಟಾಗಿದ್ದಾನೆ, ಯಾಕದು ಇದು ಎಳೆಯೋದು, ಸಾಮಾನೆಲ್ಲ ಎಳೆಯೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ನಾನು ಹಿಂದೆ ತಳ್ಳಿ ತಳ್ಳಿ ಅಲ್ಲೇ ಕೂರಿಸ್ತಾ ಇದ್ದೆ. ಅವ್ನು ಕೇಳ್ತಾನೆ ಇರಲಿಲ್ಲ, ಮುಂದಕ್ಕೆ ಬಂದು ಬಂದು ಸಾಮಾನೆಲ್ಲ ಎಳೆಯೋದು. ಅದಕ್ಕೆ ಏನು ಮಾಡಿದೆ, ಅಡ್ಡ ಹಾಕ್ಕೊಂಡೆ ಕೂತ್ಕೊಬಿಡೋಣ, ಇಲ್ಲಾಂದರೆ ನನಗೂ ಕೆಲಸ ಮಾಡೋಕೆ ಬಿಡಲ್ಲ ಇವನು ಅಂತ ಹೇಳಿ ಅವ್ನ ಅಡ್ಡ ಹಾಕ್ಕೊಂಡು ಕೂತ್ಕೊಂಡೆ. ಅಪ್ಪನೂ ಕೂಡ ಮಧ್ಯ ಮಧ್ಯದಲ್ಲಿ ಓಡಾಡ್ತಾಯಿದ್ರು, ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು ಸಾಮಾನೆಲ್ಲ ತುಂಬ್ಕೊಡೋಕ್ಕೆ. ಅಕ್ಕಿ ಎಲ್ಲ ಸುರಿಯೋದು ಅದೆಲ್ಲ ಮಾಡ್ಕೋತಾಯಿದ್ರು. ಪಾಪನ್ನ ಕರ್ಕೊಳ್ಳೋಕ್ಕೆ ಆಗಲ್ಲ ಅವ್ರಿಗೆ, ಅವನು ಸಿಕ್ಕಾಪಟ್ಟೆ ತುಂಟಾಗಿದ್ದಾನಲ್ಲ, ನಾನು ಕರ್ಕೊಳ್ಳಲ್ಲ, ಅವನು ವಾಕರ್ಗೆ ಹಾಕಿ ಹಾಗೆ ನೋಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ನೋಡ್ಕೊತಾ ಇದ್ವಿ. ಅಪ್ಪನೂ ಮಧ್ಯ ಮಧ್ಯದಲ್ಲೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಅಮ್ಮ ಅಪ್ಪ ನಾನು ಮೂರು ಜನ ಸೇರ್ಕೊಂಡು ಮಾಡ್ಕೊಂಡ್ವಿ. ಅಪ್ಪ ಅದಾದ್ಮೇಲಿಂದ ನಾನು ಹೋಗ್ತೀನಿ ಕೆಲಸದ ಹತ್ರ ಅಂತ ಹೇಳಿ ಅವರೆಲ್ಲ ಹೊರಟೋದ್ರು, ಕೆಲಸ ಇದೆ ಅಂತೇಳಿ. ನಾನು ಅಮ್ಮ ಇಬ್ಬರೂ ಕುತ್ಕೊಂಡೆಲ್ಲ ಮಾಡ್ಕೊಂಡ್ವಿ. ಅಕ್ಕ ಆ ಕಡೆಯಿಂದ ಹೂವೆಲ್ಲ ತರ್ತೀನಿ, ಹೂವು ಕಟ್ಕೋಬೇಕು ಅಂತ ಹೇಳಿ ಹೂವು ಎಲ್ಲನೂ ತೊಗೊಬರ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಅವಳು ಬರೋ ತನಕ ಕೆಲಸ ಮುಗಿಸ್ಕೊಬಿಟ್ರೆ ಹೂವನ್ನ ಕಟ್ಕೋಬೋದು ಆಮೇಲೆ ಅಂತ ಹೇಳಿ ಬೇಗ ಬೇಗ ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಅದೇ ಟೈಮಲ್ಲಿ ನೀರನ್ನು ಕೂಡ ಬಿಟ್ಬಿಟ್ರು. ಅಮ್ಮ ಏನು ಮಾಡಿದ್ರು, ಅವರು ನೀರು ಹಿಡಿಯೋಕ್ಕೆ ಹೊರಟೋದ್ರು. ಒಬ್ಬಳೇ ಎಲ್ಲನೂ ಸಾಮಾನೆಲ್ಲ ತುಂಬಿ ಅದ್ರ ಜಾಗಕ್ಕೆ ಜೋಡಿಸ್ಬಿಡೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೆ. ಪಾಪನೂ ಕೂಡ ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಅಮ್ಮ ಅವ್ರನ್ನ ಎತ್ಕೊಂಡು ಸಮಾಧಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವರು ಅವನ ಪಾಪನ ನೋಡ್ಕೊತಾ ಇದ್ರು, ನೀನು ಅವನನ್ನೇ ನೋಡ್ಕೊ, ನಾನು ಕೆಲಸ ಮಾಡ್ಕೋತೀನಿ ಅಂತ ಹೇಳಿ ನಾನು ಕೆಲಸನ ಮಾಡ್ಕೋತಾ ಇದ್ದೆ. ನಾವು ಇದರ ಇವಾಗಲೂ ಕೂಡ ಒಗ್ಗರಣೆನ ಹಾಕೋಗಿಲ್ಲ. ಸೋಮವಾರ ಬೆಳಗ್ಗೆ ಮಡ ಅನ್ನ ಅಂತ ಮಾಡ್ತಾರೆ, ಅದನ್ನು ಮಾಡಾದಮೇಲೆ ನಾವು ಒಗ್ಗರಣೆ ಹಾಕಬೇಕು. ಸೊ ಅದಕ್ಕೆ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ರಾತ್ರಿಗೆ ಅಂತೇಳಿ ನಾನು ನಮ್ಮಂಗೆ ಹೇಳ್ತಾ ಇದ್ದೆ. ಅಮ್ಮ ಅದಕ್ಕೆ ಆಯಿತು, ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಮಡಾನ ಮಾಡಾದ್ಮೇಲೆ ನಾವು ಯಾವುದೇ ರೀತಿಯಾದ ಒಗ್ಗರಣೆ ಹಾಕೋಬೋದು.
ಅದು ಒಂದು ಏನೋ ಅವಾಗಿಂದಲೂ ನಡ್ಕೊ ಬಂದಿದೆಯಂತೆ. ಸೊ ಅದಕ್ಕೆ ನಾವು ಅದನ್ನೇ ಪಾಲಿಸ್ತೀವಿ. ಅದೇ ನಾವು ಯಾವುದೇ ರೀತಿಯಾಗಿ ಒಗ್ಗರಣೆ ಹಾಕಿ ಮಾಡ್ಕೊಳ್ಳೋ ಥರದ್ದೇನು ಮಾಡ್ಕೊಳ್ಳಲ್ಲ. ಸೊ ಅದಕ್ಕೆ ಆಯಿತು ಬಿಡಿ ಅಂತ ಹೇಳಿ ಇರೋದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡು ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಎಲ್ಲ ಅಂದರೆ ನಾವು ಈ ಸತಿ ಯಾರನ್ನೂ ಕೂಡ ನೆಂಟರನ್ನ ಕರೆದಿರಲಿಲ್ಲ, ಸಿಂಪಲ್ಲಾಗಿ ಮನೆ ಅಳ್ತಿಗೆ ಮಾತ್ರ ಮಾಡ್ಕೊಂಡಿದ್ವಿ. ಅಮ್ಮ ಅವರು ಅವರು ದೇವರಿಗೆ ಹರ್ಸ್ಕೊಂಡಿದ್ರು, ಸೊ ಅಲ್ಲಿ ಮಾಡ್ತಾರಂತೆ, ನಾನ್ ವೆಜ್ ಊಟ ಇರುತ್ತೆ, ಅಲ್ಲೇ ಮಾಡೋಣ, ಇಲ್ಲಿ ಒಂದ್ಸಲ ಏನಕ್ಕೆ ಅಂತ ಹೇಳಿ ನಾವು ಯಾರನ್ನೂ ಕರೀಲಿಲ್ಲ. ಮನೆ ಅಳ್ತಿಗೆ ಮನೆ ಅಳ್ತಿಗೆ ಮಾತ್ರ ಮಾಡ್ಕೊಂಡಿದ್ದು. ಮಾಮೂಲಿ ತಂಪದ ಪೂಜೆ ಅಂತ ಕರೀತಾರೆ ಹಳ್ಳಿ ಸೈಡಲ್ಲಿ. ಸೊ ಅದಕ್ಕೆ ಮಾತ್ರ ನಾವು ಮಾಮೂಲಿ ಅದು ವರ್ಷ ವರ್ಷ ಹೇಗೆ ಮಾಡ್ತೀವಿ ಅದೇ ಥರ ಮಾಡಿ ದೇವ್ರಿಗೆ ಏನು ಮಾಡಬೇಕು ಅದೆಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ ನೋಡೋಕ್ಕೆ. ನೈಟ್ ದೇವ್ರು ನೋಡಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮದು ಊರು ಬಂದು ಉತ್ನಳ್ಳಿ. ಉತ್ನಳ್ಳಿಲಿ ಗೊತ್ತಿರುತ್ತೆ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರು ಅಂತ. ಸೊ ಆ ದೇವ್ರು ತುಂಬಾ ಇಲ್ಲಿ ಸುತ್ತ ಮೈಸೂರು ಸುತ್ತ ಸರೌಂಡಿಂಗು ಗೊತ್ತಿರುತ್ತೆ. ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬಂದಿರೋರು ಉತ್ನಾಳಮ್ಮನ ದೇವಸ್ಥಾನಕ್ಕೆ ಬಂದು ಹೋಗೇ ಹೋಗ್ತಾರೆ. ಬಿಕಾ ಯಾಕಂದರೆ ಚಾಮುಂಡೇಶ್ವರಿ ತಂಗಿ ಉತ್ನಾಳಮ್ಮ ಅಂತ ಏನೋ ಕಥೆಲಿದೆ ಅಂತ ಹೇಳ್ತಾರೆ. ನಂಗೆ ಅದು ಕತೆ ಅಷ್ಟು ಡೀಟೇಲ್ಸ್ ಆಗಿ ಏನು ಗೊತ್ತಿಲ್ಲ, ಸ್ವಲ್ಪ ನಂಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ನಾನು ಹೇಳಿದ್ದೀನಿ. ಸೊ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬಂದಿರೋರೆಲ್ಲ ಉತ್ನಾಳಮ್ಮನ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಸೊ ಜಾತ್ರೆ ಮಾತ್ರ ತುಂಬಾ ಚೆನ್ನಾಗಿ ನಡೀತಿದೆ, ಮೂರು ದಿನ ತನಕ ನಡೀತಿದೆ. ನಮ್ಗೆ ಅದೊಂದು ಖುಷಿ. ಎಲ್ಲ ಥರ ಐಟಮ್ಸ್ ಹಾಕಿರ್ತಾರೆ. ಹೆಣ್ಮಕ್ಳಿಗೆ ಜಾಸ್ತಿ ಅಟ್ರಾಕ್ಷನ್ ಆಗೋದೇ ಕ್ಲಿಪ್ಸು, ಬಳೆಗಳು, ಅದು ಇದು ಎಲ್ಲ ನೋಡೋಕೆ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಅದಕ್ಕೆ ನನಗೆ ಜಾತ್ರೆ ಅಂದರೆ ತುಂಬಾ ಇಷ್ಟ. ಆಮೇಲೆ ಆಟ ಆಡೋದು ಇರುತ್ತೆ, ಮಕ್ಳದ್ದು ಆಟ ಆಡೋಕ್ಕೆ ಏನು ಹೇಳ್ತಾರಲ್ಲ ಅದು ಜಾಯಿಂಟ್ ವೀಲ್ ಥರ ಇರುತ್ತಲ್ಲ, ಅದು ಚಿಕ್ಕದಾಗಿರುತ್ತಲ್ಲ ಅದು, ಏನೇನೋ ಆಟಗಳೇನೇನೋ ಸುಮಾರಿದ್ವು. ನನ್ನ ತಮ್ಮ ಅದನ್ನು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊ ಬಂದಿದ್ದಾನೆ, ಹಾಕು ಅಂತೇಳಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ ಯಾವ ರೀತಿಯಾಗಿ ಬಂದಿತ್ತು ಏನು ಎತ್ತ ಅಂತ ಹೇಳಿ. ಸೊ ಅದೆಲ್ಲ ನೋಡೋಕೆ ಒಂಥರ ಚೆಂದ. ನಾವು ಅದನ್ನು ಸೋಮವಾರ ನೈಟ್ ಯಾವಾಗಲೂ ಹೋಗಿ ನೋಡ್ತೀವಿ, ಭಾನುವಾರದ ಹೊತ್ತು ಹೋಗಲ್ಲ. ಭಾನುವಾರದ ಹೊತ್ತು ಮನೆಯಲ್ಲೇ ಸ್ವಲ್ಪ ಕೆಲಸ ಇರುತ್ತಲ್ಲ, ಅದಕ್ಕೆ ನಾವು ಹೋಗಲ್ಲ. ಸೋಮವಾರ ನೈಟ್ ಹೋಗಿ ಎಲ್ಲ ಸುತ್ತಾಡಿಕೊಂಡು ಏನೇನು ಬೇಕು ಮನ್ ನಾವು ಬಳೆನೋ ಏನು ತೊಗೋಬೇಕು ಅದನ್ನು ತಗೊಂಡು ತಿನ್ಕೊಂಡು ಏನು ಬೇಕೋ ಅದು ತಿನ್ಕೊಂಡು ವಾಪಸ್ಸು ಮನೆಗೆ ಬರ್ತಿದ್ವಿ. ಸೊ ಭಾನುವಾರ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿ ಎಲ್ಲ ಇದು ಮಾಡ್ತಾಯಿದ್ವಿ. ನಾವು ಬೇಗನೆ ಕೆಲಸನೇ ಮಾಡ್ಕೋಬೇಕಾಗಿತ್ತು. ಬಂದು ಊಟ ಮಾಡಿ ದೇವಸ್ಥಾನದಿಂದ ಬಂದು ಮಲ್ಕೊಬಿಟ್ವಿ ನಾನು ಅಮ್ಮ ಇಬ್ಬರೂ. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲಿಂದ ಮಾಡೋಣ ಅಂತ ಹೇಳಿ. ಯಾಕಂದರೆ ಎರಡು ಮೂರು ದಿನ ನಮಗೆ ನಿದ್ದೆ ಇರೋಲ್ಲ. ದೇವ್ರು ಬರೋದೇ ಭಾನುವಾರ ಹನ್ನೆರಡೂವರೆ ಅಥವಾ ಒಂದು ಗಂಟೆ ಮೇಲಾಗುತ್ತೆ ದೇವ್ರು ಬರೋದು. ಎಲ್ಲ ಕಡೆ ಸುತ್ಕೊಂಡ್ಬಂದು ಪಟಾಕಿ ಎಲ್ಲ ಹೊಡಿತಾರೆ, ಅದೆಲ್ಲ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಸುತ್ಕೊಬರೋ ತನಕ ನಮ್ಗೆ ಅಲ್ಲಿ ತನಕ ನಿದ್ದೆ ಮಾಡಲ್ಲ, ಎಲ್ಲ ಕಾಯ್ತಾ ಕೂತಿರ್ತೀವಿ ದೇವ್ರಿಗೋಸ್ಕರನೇ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆಲ್ಲ ಹೋಗಿ ಕೂತ್ಕೊಂಡು ಅಲ್ಲಿ ಸ್ವಲ್ಪ ಎಲ್ಲ ಮಾತಾಡ್ಕೊಂಡು ಕೂತ್ಕೋತಿದ್ವಿ. ಹಾಗೆ ಎಲ್ಲ ಮಾತಾಡಿಕೊಂಡು ದೇವ್ರು ಬರೋ ತನಕ ಟೈಮ್ ಪಾಸ್ ಮಾಡ್ಕೋತೀವಿ. ಸೊ ಅದಕ್ಕೆ ನಿದ್ದೆ ಇರಲಿಲ್ಲಲ್ಲ ಅಂತ ಹೇಳಿ ಮಲ್ ಬಂದು ಮಲ್ಕೊಬಿಟ್ಟಿದ್ವಿ. ಅದಾದಮೇಲಿಂದ ಈ ಕೆಲಸನೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಅಮ್ಮಂಗೆ ಕೇಳ್ತಾ ಇದ್ದೆ, ಎಲ್ಲ ಸಾಮಾನೆಲ್ಲ ಎಲ್ಲೆಲ್ಲ ತುಂಬಬೇಕು, ಯಾವ ಕಡೆಗೆ ಹಾಕಬೇಕು, ಅದಾದ್ರ ಬಾಕ್ಸ್ ಹೇಳಿದ್ರೆ ನಾನು ಜೋಡಿಸ್ಕೊಟ್ಬಿಡ್ತೀನಿ ನಿನಗೆ ಅಂತ ಹೇಳಿ ಹೇಳ್ತಾ ಇದ್ದೆ. ಪಾಪನೂ ಅಳ್ತಾ ಇದ್ದ, ಅದಕ್ಕೆ ಅಮ್ಮ ನಾನೇ ನೋಡ್ಕೋತೀನಿ, ನೀನು ಮಾಡಿಕೊಟ್ಬಿಡು ಅಂತ ಹೇಳಿದ್ರು. ಸೊ ಆಯಿತು ನಾನು ಮಾಡ್ತೀನಿ, ನೀನು ಪಾಪುನ ಕರ್ಕೊಂಡಿರೋ ಅವಳು ಬರೋ ತನಕ, ಅಕ್ಕ ಬರೋ ತನಕ ಅಂತ ಹೇಳಿ ಅಮ್ಮನ ಪಾಪು ಹತ್ರ ಕೊಟ್ಬಿಟ್ಟು ನನ್ನ ಪಾಡು ನನ್ನ ಕೆಲಸನ ಮಾಡ್ಕೊಂಡು ಹೋಗ್ತಾಯಿದ್ದೆ.
ಅಷ್ಟರಲ್ಲಿ ಲಡ್ಡು ಜಶ್ವಿತ್ ಇಬ್ಬರು ಕೂಡ ಇದ್ದರು. ಇನ್ನು ಅವರಿಬ್ಬರು ತೀಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದು ಹೇಳ್ಕೊಂಡು ಹೋಗೋದು ಇದು ಹೇಳ್ಕೊಂಡು ಹೋಗೋದು. ನಮ್ಮ ಲಡ್ಡುನೂ ಅಷ್ಟೇ, ಆ ಸಾಮಾನು ತೊಗೊಂಡೋಗಿ ಇಲ್ಲೇ ಎಸೆದು, ಈ ಸಾಮಾನು ತೊಗೊಂಡೋಗಿ ಅಲ್ಲೇ ಎಸೆಯೋ ಥರ ಎಲ್ಲ ಮಾಡ್ತಾಯಿದ್ದ. ಅವನ್ನ ಗದರಿಸಿ ಅವ್ನಿಗೆ ಇದು ಮಾಡಿ ಎಲ್ಲ ಸಾಮಾನು ಅದರ ಜಾಗಕ್ಕೆ ಜೋಡ್ಸೋ ತನಕ ನನಗಂತೂ ಸಾಕಾಗೋಯ್ತು. ಈ ಮಕ್ಕಳಿರೋ ಮನೇಲಿ ಏನೇ ಸಾಮಾನು ಒಂದು ಕಡೆ ಇಟ್ಟರು ಅವರೆಲ್ಲ ಚಲಾಪಿಲಿ ಮಾಡ್ತಾರೆ. ಅದನ್ನೇ ನಾ ಅಮ್ಮ ಬೈತಾಯಿದ್ರು, ಎಲ್ಲ ಚಲಾಪಿಲಿ ಮಾಡಿ ಎಲ್ಲ ಗಲೀಜು ಮಾಡ್ತವ್ರೆ ಅಂತ ಹೇಳಿ ಅಮ್ಮ ಬೈತಾಯಿದ್ರು ಅವರಿಬ್ರಿಗೂ. ಮಕ್ಕಳಿರೋ ಮನೆ ಹಾಗೆ ಅಲ್ವಾ, ಎಲ್ಲ ಚಲಾಪಿಲಿ ಮಾಡ್ತಾರೆ. ನಾವೇನು ಮಾಡಿದ್ವಿ, ಎಲ್ಲ ಪ್ರತಿಯೊಂದನ್ನು ಜೋಡಿಸಿ ಎತ್ತಿಟ್ಕೊಬಿಟ್ಟು ಬೇಗ ಬೇಗ ಆಗೋಣ, ಬೇಗ ಬೇಗ ಮಾಡೋಕೆ ಹೋಗಿದ್ರೆ ಅದೇನೋ ಒಂದು ಎಡವಟ್ಟು ಆಗ್ತಾಯಿತ್ತು ನನಗೆ. ಸೊ ಅದಕ್ಕೆ ಆಯಿತು ನಿಧಾನಕ್ಕೆ ಮಾಡಿಕೊಂಡೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ನಮ್ಮ ಜಶ್ವಿತು ಲಡ್ಡು ಇಬ್ಬರು ಕಿತ್ತಾಡ್ತಾಯಿದ್ರು. ಆಟ ಸಾಮಾನು ತೆಗೆಸ್ಕೊಬಂದು ಜಶ್ವಿತ್ ಎಲ್ಲ ಒಂದೇ ದಿನಕ್ಕೆ ಮುರಿದಿಟ್ಟಿದ್ದ. ಅವ್ನು ಲಡ್ಡು ಕೂಡ ಲಡ್ಡುಗೂ ಕೊಡ್ತಿರ್ಲಿಲ್ಲ, ಲಡ್ಡುನೂ ಕೂಡ ಅಳ್ತಾ ಇದ್ದ ನನಗೂ ಬೇಕು ಅಂತ ಹೇಳಿ. ನಾನು ಅದಕ್ಕೆ ಇಬ್ರಿಗೂ ಬೈತಾ ಇದ್ದೆ, ಒಬ್ಬರು ಸುಮ್ಮನಿರಿ, ಇಲ್ಲ ಇಬ್ಬರು ಆಟಾಡಬೇಡಿ ಎತ್ತಿಡಿ ಅಂತಂದರೆ ಇಬ್ಬರೂ ಮಾತು ಕೇಳಲ್ಲ. ಇವ್ ನನಗೆ ಬೇಕು ಅಂತಾನೆ, ಅವ್ನು ನನಗೆ ಬೇಕು ಅಂತಾನೆ, ಯಾರು ಕೊಟ್ಟು ಯಾರಿಗೆ ಬಿಡೋದ ಅನ್ನೋ ಅಷ್ಟು ಹುಚ್ಚಿಡಿಸ್ತಾಯಿದ್ರು ಮಕ್ಕಳು ಮನೇಲಿದ್ದರೆ. ಅದಕ್ಕೆ ನಾನೇನು ಮಾಡಿದೆ, ಯಾರೂ ಆಟ ಆಡಬೇಡಿ ಎತ್ತಿಟ್ಬಿಡಿ ಅಂತ ಹೇಳಿ ಬೈತಾ ಇದ್ದೆ ಅವರಿಬ್ಬರಿಗೆ. ಅವರಿಬ್ಬರು ತುಂಬಾ ಕಚ್ಚಾಡ್ತಾರೆ, ಸಿಕ್ಕಾಪಟ್ಟೆ ಕಚ್ಚಾಡ್ತಾರೆ. ನನಗೂ ನಾನು ಅಕ್ಕ ಇಬ್ಬರು ಸುಮ್ಮನೆ ಆಯ್ತೀವಿ, ಅಯ್ಯೋ ಮಕ್ಕಳಲ್ವಾ ಅಂತ ಹೇಳಿ ಒಂದೊಂದು ಸಲ ಹೊಡೆದು ಬಿಡ್ತೀವಿ. ಆದರೆ ಪಾಪ ಅಂತ ಅಂದ್ಬಿಟ್ಟು ಸುಮ್ಮನೆ ಆಯ್ತೀವಿ, ಏನು ಮಾತಾಡೋಕೆ ಹೋಗಲ್ಲ, ಇಬ್ಬರೇ ಸರಿ ಹೋಯ್ತಾರೆ. ಜಶ್ವಿತ್ಗೆ ನಾವು ಹೇಳ್ಕೊತೀವಿ, ಆಗ ಜಶ್ವಿತ್ ಸೇ ಸುಮ್ಮನೆ ಆಯ್ತಾನೆ ಒಂದೊಂದು ಸಲ. ಲಡ್ಡು ಮಾತ್ರ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ, ಅವನೇ ಸ್ವಲ್ಪ ಗಲಾಟೆ ಜಾಸ್ತಿ ನಮ್ಮ ಮನೇಲಿ. ಅದಕ್ಕೆ ಎಲ್ಲ ಮಾತಾಡಿಕೊಂಡು ನಾನು ಇದು ಅಮ್ಮ ಅಕ್ಕ ಏನೋ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿಸಿದ್ಲಂತೆ, ಅಮ್ಮಂಗೆ ಚೆನ್ನಾಗಿದೆ ಇದು ಕಿಚನ್ಗೆ ಹಾಕು ಅಂತೇಳಿ. ಅದನ್ನು ನಾನು ತೋರಿಸ್ತಾ ಇದ್ದೆ ಅಮ್ಮನ ಎಷ್ಟು ಏನು ಹೆಂಗೆ ಎಷ್ಟಾಯಿತು ಅಂತ ಹೇಳಿ ಅಮ್ಮನ ನಾನು ಕೇಳ್ತಾಯಿದ್ದೆ. ಅಮ್ಮ ಹೇಳ್ತಾಯಿದ್ರು ಇಷ್ಟಾಯಿತು ಅಂತೇಳಿ. ಅದು ಮಸಾಲೆ ಬಾಕ್ಸು, ಮಸಾಲೆ ಐಟಮ್ಸ್ ಎಲ್ಲ ಅದಕ್ಕೆ ಹಾಕೋಬೋದು. ಅದಕ್ಕೆ ನಾನೆಲ್ಲ ಐಟಮ್ಸ್ ಜೋಡಿಸ್ಕೊಡ್ತೀನಿ ಬಿಡು ನಿಂಗೆ ಅಂತ ಹೇಳಿ ಅಮ್ಮಂಗೆ ನಾನೆಲ್ಲ ಜೋಡಿಸ್ಕೊಡ್ತಾಯಿದ್ದೆ. ಅಮ್ಮ ಹೇಳ್ತಾಯಿದ್ರು, ಅಂದರೆ ನಮ್ಮ ಮನೇಲಿ ಸ್ಪೇಸು ಸ್ವಲ್ಪ ಕಮ್ಮಿ ಇದೆ, ಶೆಲ್ಫ್ಗಳು ಜಾಸ್ತಿ ಹಾಕ್ಸಿಲ್ಲ ಅಪ್ಪ. ಸೊ ಅದಕ್ಕೆ ಇದೇ ಥರ ಬಾಕ್ಸ್ಗಳು ಚಿಕ್ಕ ಚಿಕ್ಕ ಬಾಕ್ಸ್ಗಳನ್ನ ತೆಗೆದು ಶೆಲ್ಫ್ ಮೇಲೆ ಇಟ್ಕೋಬೋದು ಅಂತ ಹೇಳಿ ಅಮ್ಮ ಚಿಕ್ಕ ಚಿಕ್ಕ ಬಾಕ್ಸ್ಗಳನ್ನ ಆರ್ಡ್ರ್ ಮಾಡಿಸ್ಕೊಂಡಿದ್ರು ಅಕ್ಕನ ಕೈಲಿ. ಅದ್ರದ್ದು ಕೂಡ ವ್ಲಾಗ್ ಶೇರ್ ಮಾಡ್ತೀನಿ, ಯಾವ್ಯಾವ ರೀತಿಯಾಗಿ ತೊಗೊಂಡಿದ್ದಾಳೆ ಅಕ್ಕ ಅಂತೇಳಿ. ತುಂಬ ಕಮ್ಮಿ ರೇಟಲ್ಲಿ ತೊಗೊಂಡಿರೋದು ಅದನ್ನು. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ ಮುಂದಿನ ವ್ಲಾಗಲ್ಲಿ.
ಇನ್ನೆಲ್ಲ ಈ ರೀತಿಯಾಗಿ ಅಡುಗೆ ಮನೆಯೆಲ್ಲ ಫುಲ್ ಸೆಟ್ ಮಾಡಿಕೊಟ್ಟೆ ನಾನು ಅಮ್ಮಂಗೆ. ಎಲ್ಲ ನೋಡಿ ಈ ರೀತಿಯಾಗಿ ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ಫುಲ್ಲೆಲ್ಲ ಅಡುಗೆ ಮನೇಲಿ ಏನೇನು ಇಟ್ಟಿದ್ರು ಪ್ರತಿಯೊಂದನ್ನು ಕೂಡ ಇಟ್ಟು ಅದಾದ್ರ ಜಾಗಕ್ಕೆ ಎಲ್ಲ ಫುಲ್ ನೀಟ್ ಮಾಡಿಟ್ವಿ. ಸೊ ಇದೆಲ್ಲ ಆಗೋ ತನಕನೇ ನನಗೆ ಆಯಿತು ನೈಟ್ ಒಂಬತ್ತುವರೆ ಹತ್ತು ಗಂಟೆ ಆಯಿತು ಫುಲ್ ಅಡುಗೆ ಮನೆ ಎಲ್ಲ ಸೆಟ್ ಮಾಡೋಕ್ಕೆ. ದೇವ್ರ ಮನೆ ಹಂಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಅಮ್ಮ ಎಲ್ಲ ಬೆಳಗ್ಗೆನೆ ಪೂಜೆ ಮಾಡಿದರು. ತಂಬಿಟ್ಟು ಮಾಡೋಕ್ಕೂ ಮುಂಚೆ ಪೂಜೆ ಎಲ್ಲ ಮಾಡಿ ನಾವು ಮಾಡಬೇಕು. ಅದಾದಮೇಲಿಂದ ನಾನಿಲ್ಲಿ ನನ್ನ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಬಂದೆ. ನನ್ನ ತಂಗಿ ಮೆಹಂದಿ ಬಿಟ್ಕೊಡು ಅಂತ ಹೇಳಿದ್ಲು. ಸೊ ಅದಕ್ಕೆ ಅವಳಿಗೆ ಮೆಹಂದಿ ಬಿಟ್ಕೊಡೋಣ ಅಂತ ಹೇಳಿ ಬಂದೆ. ಇಲ್ಲಿ ನನ್ನ ಇನ್ನೊಬ್ಳು ತಂಗಿ ವೀಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ಲು. ಎಲ್ಲ ಫೇಸ್ ಮುಚ್ಕೋತಾಯಿದ್ರು, ತೋರಿಸ್ದಿರ್ಲಿಲ್ಲ, ಬೇಡ ಮಾಡಬೇಡ ನಮ್ದು ಹಾಕ್ಬೇಡ ಅಂಥೇಳಿ. ನಮ್ಮ ಜಶ್ವಿತ್ಗೆ ನಿದ್ದೆ ಬರ್ತಾಯಿತ್ತು. ಸೊ ಅದಕ್ಕೆ ನಮ್ಮ ಅಕ್ಕ ಏನು ಮಾಡಿದ್ಲು, ಒಂದು ಪ್ರ್ಯಾಂಕ್ ವಿಡಿಯೋ ಮಾಡೋಣ ಮಾಡ್ಕೊ ಅಂತ ಹೇಳಿ ನನಗೆ ಐಡಿಯಾ ಕೊಟ್ಟಳು. ಸೊ ಅದಕ್ಕೆ ನಮ್ಮ ಜಶ್ವಿತ್ ಒಂದು ಪ್ಲಾಸ್ಟಿಕ್ದು ಹಾವು ತೊಗೊಬಂದಿದ್ದ, ಅದನ್ನು ಕೂ ಎಲ್ರಿಗೂ ಬಿಟ್ಟು ಪ್ರ್ಯಾಂಕ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಇಲ್ಲೆಲ್ಲ ಮಾತಾಡ್ತಾ ಇದ್ವಿ, ಎಲ್ಲ ನಮ್ಮ ಚಿಕ್ಕಮ್ಮಂದಿರು ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡ್ಕೊತಾ ಇದ್ವಿ. ಇಲ್ಲಿ ನಮ್ಮ ಅಕ್ಕ ನೋಡ್ತಾ ಇದ್ಲು, ಯಾರು ಬರ್ತಾರೆ ಅವ್ರಿಗೆ ಎದುರಿಸೋಣ ರೋಡಲ್ಲಿ ಅಂತ ಹೇಳಿ ಅವಳು ನೋಡ್ಕೊತಾ ಇದ್ಲು. ನಮ್ಮ ಜಶ್ವಿತ್ ಅವನು ಸೇರ್ಕೊಂಡು ಸಿಕ್ಕಾಪಟ್ಟೆ ಪ್ರ ತುಂಬ ಜನಕ್ಕೆ ಎದುರಿಸವ್ರೆ. ತುಂಬ ಜನ ಅಂದರೆ ಒಂದು ಐದು ಹತ್ತು ಜನಕ್ಕಾದರೂ ಎದುರಿಸೋರೇನೋ ಕೂತ್ಕೊಂಡು. ಅಲ್ಲಿ ಮೋರಿ ಕಾಣ್ತಿದೆಯಲ್ಲ, ಆ ಮೋರಿ ಒಳಗೆ ಪ್ಲಾಸ್ಟಿಕ್ ಹಾವನ್ನ ಬಿಟ್ಬಿಟ್ಟು ಅದಕ್ಕೆ ದಾರ ಕಟ್ಟಿ ಯಾರಾದ್ರು ಬಂದಾಗ ಎಳೆಯೋ ರೀತಿಯಾಗಿ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ಅದು ಪ್ರ್ಯಾಂಕ್ ವಿಡಿಯೋ. ಅದು ವಾಯ್ಸ್ ಕೊಟ್ಟರೆ ತುಂಬ ಕೆಟ್ಟದಾಗಿ ಕೇಳಿಸುತ್ತೇನೋ ನಿಮಗೆ. ಸಿಕ್ಕಾಪಟ್ಟೆ ನಕ್ಕೋರೆ ನಮ್ಮನೇಲಂತೂ. ನಮ್ಮ ಜಶ್ವಿತ್ತೇ ನಗು ಜಾಸ್ತಿ. ಅವರು ಈ ಅಜ್ಜಿ ಮತ್ತು ಈ ಹುಡುಗ ಬಂದಾಗ ಇವರು ನಮ್ಮನೆ ಕೆಳಗಡೆನೇ ಇರೋದು, ಅವ್ರಿಗೆ ಎದುರಿಸ್ಬೇಡ ಅಂತ ಹೇಳ್ತಾಯಿದ್ರು ಅಮ್ಮ. ಅಂದರೆ ಅಜ್ಜಿಗೆ ಸ್ವಲ್ಪ ಬಿದ್ದರೆ ಇದೆ ಕಷ್ಟ ಅಂತೇಳಿ. ಇದು ಬಂದು ನನ್ನ ತಮ್ಮ, ನನ್ನ ಚಿಕ್ಕಪ್ಪನ ಮಗ, ಅವನು ಫುಲ್ ಹೆದ್ರೇ ಹೋದ ಅದನ್ನು ನೋಡಿ ನಿಜವಾದ ಹಾವು ಅಂತ. ನೆಕ್ಸ್ಟ್ ಅದು ಅದಾದ್ಮೇಲಿಂದ ಇವ್ರನ್ನ ಕೂಡ ನನಗೆ ಅಜ್ಜಿ ಆಗಬೇಕು, ಇವ್ರಿಗೂ ಕೂಡ ಜಶ್ವಿತ ಎದುರಿಸ್ತಾ ಅವರು ಕೂಡ ಫುಲ್ ಎದುರೋದ್ರು.
ಅವ್ರು ಅದನ್ನೇ ಅಂತಿದ್ರು, ಹಿಂಗೆ ಎದುರಿಸ್ತವನೆ ನೋಡು ಇವನು ಅಂತೇಳಿ. ಅವನು ಎದುರಿಸೋದು ಎದುರಿಸ್ಬಿಟ್ಟು ನಾನು ಹಾವು ತಗೊಬಂದಿದ್ದೀನಿ ಪ್ಲಾಸ್ಟಿಕ್ ಹಾವು ಅಂತ ಎಲ್ರಿಗೂ ಹೇಳ್ತಾ ಇದ್ದ.
ಎಲ್ರಿಗೂ ಎದುರಿಸಿ ಸುಸ್ತಾಗೋಯ್ತು ಜಶ್ವಿತ್ಗೂ, ಅವನಿಗೂ ಸಾಕಾಯಿತು ಆಟ ಆಡಿ. ನಮ್ಮ ಅಕ್ಕನೂ ಕೂಡ ಹೊರಟೋದ್ಲು ಮನೆಗೆ. ಅವನು ಅದಕ್ಕೆ ಬೇಜಾರಾಗೋಗಿ ಸುಮ್ಮನೆ ಕೂತ್ಕೊಬಿಟ್ಟ. ಅದಾದಮೇಲಿಂದ ನಾವು ದೇವ್ರು ಎಲ್ಲಿ ಬರ್ತಿದೆ ಅಂತ ನೋಡ್ಕೊಬರೋಣ ಅಂತ ಹೇಳಿ ನಮ್ಮ ಊರ ಹತ್ರ ಸರ್ಕಲ್ ಅಂತ ಕರಿತೀವಿ ನಾವು, ಸರ್ಕಲ್ ಹತ್ರ ಹೋಗಿ ನೋಡ್ಕೊಬರೋಣ ಅಂತ ಹೇಳಿ ಎಲ್ಲ ಒಂದು ರೌಂಡ್ ಹೋದ್ವಿ. ಇನ್ನು ದೇವರಿನ್ನ ಸರ್ಕಲ್ ಹತ್ರನೇ ಬಂದಿರಲಿಲ್ಲ. ಸೊ ಅದಕ್ಕೆ ಸಿಕ್ಕಾಪಟ್ಟೆ ಜನ ಇದ್ರು ಅಂದ್ಬಿಟ್ಟು ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ವಾಪಸ್ ಬಂದ್ಬಿಟ್ವಿ ನೋಡಿಕೊಂಡು. ಅದಾದಮೇಲಿಂದ ಯಾವ್ಯಾವ ರೀತಿಯ ಪಟಾಕಿ ಹೊಡಿತಾರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ನನಗೆ ಅಷ್ಟು ಜನದ ಮಧ್ಯೆ ನೋಡಿ ತಲೆನೋವು ಬಂದ್ಬಿಡುತ್ತೆ. ಸೊ ಅದಕ್ಕೆ ವಾಪಸ್ ಬಂದ್ಬಿಟ್ವಿ ನಾವು, ಇಷ್ಟು ಜನದ ಮಧ್ಯೆ ನಿಂತ್ಕೊಂಡು ನಾವು ನೋಡೋಕ್ಕಾಗುತ್ತಾ ಇದನ್ನು ಅಂತ ಹೇಳಿ. ಅದಾದಮೇಲಿಂದ ದೇವರ ಮನೆ ಹತ್ರ, ನಮ್ಮ ಮನೆ ಅಂದರೆ ಮೇನ್ ರೋಡಿಗೆ ಬರುತ್ತೆ ಮನೆ ಹತ್ರ, ಅಲ್ಲೇ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ ನಾನೀಗ ಮನೆಗೆ ಬಂದಾದ್ಮೇಲಿಂದ ದೇವ್ರು ಬಂತು ಅಂತ ಹೇಳಿದ್ರು. ಆಗ ಪೂಜೆ ಸಾಮಾನು ತೊಗೊಂಡು ಹೋಗ್ತಾಯಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಎತ್ತಿ ಎತ್ತಿ ಹೋಗ್ತಾ ಇದ್ದಾರೆ ದೇವ್ರು ನೋಡೋಕ್ಕೆ. ಇದು ಮಲ್ಲಿಗೆ ಹಾರ ಅಮ್ಮ ಅವ್ರದ್ದು, ಗುಲಾಬಿ ಹಾರ ನಾವು ತಗೊಟ್ಟಿದ್ದು. ಸೊ ಎರಡನ್ನೂ ಒಂದೇ ತಟ್ಟೆಗೆ ಹಾಕಿ ಪೂಜೆ ಮಾಡಿಸ್ತೀವಿ. ನಾನು ರೇಗಿಸ್ತಾ ಇದ್ದೆ ನಮ್ಮ ಚಿಕ್ಕಮ್ಮಂಗೆ, ನಿದ್ದೆ ಹೊಡೆದು ಬಂದ ಈಗ ಅಂತೇಳಿ, ಅದಕ್ಕೆ ನಗ್ತಾಯಿದ್ರು ಅವರು.
ತಮ್ಮನು ಕಲ್ಸಂಗಿಲ್ಲ.
ಗಣಪತಿ ಅಲ್ಲಿ ಗಣೇಶ ಬೇರೆ ಇದ್ದಾರೆ. ಎಲ್ಲ ಗಣಪತಿ.
ಇದಾಗಿತ್ತು ಮೊದಲನೇ ದಿನದ ವ್ಲಾಗು, ಅಂದರೆ ಭಾನುವಾರದ್ದು ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.